ಯುವತಿಯನ್ನ ಅಪಹರಿಸಿ ಅತ್ಯಾಚಾರಗೈದಂತ ಒಂದು ದೂರು ಬಂದಿದೆ. ಸಂತ್ರಸ್ತೆಗೆ ಆರೋಪಿ ಮೂರು ತಿಂಗಳಿನಿಂದ ಪರಿಚಯ ಅಂತೆ. ನಿನ್ನೆ ಆರೋಪಿ ಸಂತ್ರಸ್ತೆಗೆ ಕರೆ ಮಾಡಿ ಬರಲು ಹೇಳಿದ್ನಂತೆ. ಯುವತಿ ಬಂದ ಕೂಡಲೇ ಕಾರಿನಲ್ಲಿ ಅಪಹರಿಸಿದ್ನಂತೆ. ಬಿಯರ್ನಲ್ಲಿ ಮಾದಕ ವಸ್ತು ಬೆರೆಸಿದ್ದಾರೆ ಅಂತ ಹೇಳಿ ನಿನ್ನೆ ಒಂದಿಷ್ಟು ಗಲಾಟೆ ಆಗಿತ್ತಲ್ಲ ಆ ವಿಚಾರದಲ್ಲಿ. ಅತ್ಯಾಚಾರ ಮಾಡಿದ್ದಾಗಿ ಸಂತ್ರಸ್ತೆ ತಿಳಿಸಿದ್ದಾಳೆ. ಅತ್ಯಾಚಾರ ಮಾಡಿದ್ದಾಗಿ ಈಗಾಗಲೇ ಆರೋಪಿ ಅಲ್ತಾಫ್ನನ್ನ ಬಂಧಿಸಲಾಗಿದೆ. Udupi S P doctor Aruna Arun Kumar ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸೊ ಕೃತ್ಯಕ್ಕೆ ಬಳಸಿದಂಥ ಕಾರನ್ನ ಸೀಸ್ ಮಾಡಲಾಗಿದೆ. ಈಗ ನಿನ್ನೆ ಒಂದಿಷ್ಟು ಗಲಾಟೆ ಆಗಿತ್ತು, ನಿಮ್ಗೊಂದಿಷ್ಟು ದೃಶ್ಯಗಳು ಬರ್ತಾ ಇತ್ತು. ಸಂತ್ರಸ್ತೆಗೆ ಮಣಿಪಾಲ್ ಕೆ ಎಂ ಸಿಯಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ ಅನ್ನುವಂಥದ್ದನ್ನ S P doctor Arun Kumar ಅವರು ಕೊಟ್ಟಿದ್ದಾರೆ. ನಿನ್ನೆ ಆ ದೃಶ್ಯವನ್ನ ನೋಡ್ತಾ ಇದ್ರಿ, ಎಲ್ಲೋ ಕರ್ಕೊಂಡು ಹೋಗಿದ್ದ, ಏನೋ ಮಾಡಿದ್ದ, ನಶೆಯಲ್ಲಿದ್ಲು ಅವಳು ಅಂತ ಹೇಳಿ. ಸೊ ಅವಳಿಗೆ ಬಿಯರ್ ಬಾಟ್ಲಲ್ಲಿ ಮತ್ತು ಬರೋ ರೀತಿಯಲ್ಲಿ ಮಾಡಿ ಅತ್ಯಾಚಾರ ಗೈದಿದ್ದಾರೆ ಅಂತ ಒಂದು ದೂರು ಬಂದಿದೆ. ಈಗಾಗಲೇ ಆರೋಪಿಯನ್ನ ಅರೆಸ್ಟ್ ಮಾಡಿದ್ದಾರೆ. ಸಂತ್ರಸ್ತೆಗೆ ಆರೋಪಿ ಮೂರು ತಿಂಗಳಿಂದ ಪರಿಚಯ, ಅದರ ದುರುಪಯೋಗ ಮಾಡಿಕೊಂಡಿದ್ದಾರೆ.
Karkala ಟೌನ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿನಲ್ಲಿ ಒಂದು ಹುಡುಗಿಯನ್ನು ಅಪಹರಣ ಮಾಡಿ ಅತ್ಯಾಚಾರ ಮಾಡಿದ್ದಾರೆ ಎಂದು ಒಂದು ದೂರು ಬಂದಿದೆ. ಕೇಸಿಂದು ಸಾರಾಂಶ ಏನಂದರೆ, ವಿಕ್ಟಿಮ್ ಮತ್ತು ಅಕ್ಯೂಸ್ಡು ಮೂರು ತಿಂಗಳಾಗಿ ಇನ್ಸ್ಟಾಗ್ರಾಮ್ನಲ್ಲಿ ಪರಿಚಯ ಇದ್ದರು. ಆರೋಪಿಯಾದ ಅಲ್ತಾಫ್ ವಿಕ್ಟಿಮ್ಗೆ ಕಾಲ್ ಮಾಡಿ ನಿನ್ನೆ ಒಂದು ಕಡೆ ಬರಕ್ಕೆ ಹೇಳ್ತಾ ಇದ್ದಾನೆ, ವಿಕ್ಟಿಮ್ ಕೆಲಸ ಮಾಡುವ ಕಡೆಗೆ. ಅಲ್ಲಿ ವಿಕ್ಟಿಮ್ ಹೋದಾಗ ಅಲ್ಲಿಂದ ಅಪಹರಣ ಮಾಡಿಕೊಂಡು ಅಲ್ಲಿಂದ ಕರ್ಕೊಂಡು ಹೋಗಿ ಡ್ರಿಂಕ್ಸ್ನಲ್ಲಿ ಏನೋ ಮಿಕ್ಸ್ ಮಾಡಿ ನನಗೆ ಕೊಟ್ಟಿದ್ದಾನೆ. ಅದೇ ಸಂದರ್ಭದಲ್ಲಿ ನನಗೆ ಅತ್ಯಾಚಾರ ಮಾಡಿದ್ದಾನೆ ಎಂದು ಕೇಸ್ ಕೊಟ್ಟಿದ್ದಾರೆ. ಇದರ ಸಲುವಾಗಿ ಆರೋಪಿ ಅಲ್ತಾಫ್ ಮತ್ತು ಆ ಡ್ರಿಂಕ್ಸನ್ನು, ಬಿಯರ್ ಬಾಟ್ಲ್ ಮತ್ತು ಡ್ರಿಂಕ್ಸನ್ನು ತಂದು ಕೊಟ್ಟಿರುವ ಇನ್ನೊಂದು ಆರೋಪಿಯಾದ ಸುವೀರಾ ಅವರನ್ನು ಮತ್ತು ಅವರಿಬ್ಬರು ಬಳಸಿರುವ ಗಾಡಿಗಳನ್ನು ಈಗಾಗಲೇ ಸೀಸ್ ಮಾಡಲಾಗಿದೆ. ವಿಕ್ಟಿಮ್ ಈಗ ಹಾಸ್ಪಿಟಲ್ ಟ್ರೀಟ್ಮೆಂಟ್ಗೆ ಕೆ ಎಮ್ ಸಿ ಮಣಿಪಾಲ್ಗೆ ಶಿಫ್ಟ್ ಮಾಡಲಾಗಿದೆ. ಸೊ.
ನನ್ನ ಸಹೋದ್ಯೋಗಿ ದೀಪಕ್ ಜೈನ್ ನನ್ನ ಸಂಪರ್ಕದಲ್ಲಿದ್ದಾರೆ. ದೀಪಕ್, ಈ ಕರಾವಳಿ ಭಾಗದಲ್ಲಿ ಇಂಥದ್ದು ಬಹುತೇಕವಾಗಿ ಇಂತಹ ಘಟನೆಗಳು ನಡೀತಾ ಇದೆ. ಅಲ್ಲಿ ಮುಸ್ಲಿಂ ಯುವಕರು, Hindu ಯುವತಿ, ಇದು ಪದೇ ಪದೇ ಜಿಹಾದ್ ಅನ್ನುವಂಥದ್ದನ್ನು ಕೇಳಿಸ್ಕೊಳ್ತಾ ಇದೆ. ಆದರೂ ಕೂಡ ಈ ರೀತಿಯಾಗಿ ಗೆಳೆತನ, ಈ ರೀತಿಯಾಗಿ ಒಡನಾಟಗಳು ತುಂಬಾ ಹೆಚ್ಚುತ್ತಾನೆ ಇದೆ. ಅಂದ್ರೆ ಅದು ಯಾವುದು ತಲೆ ಕೆಡಿಸ್ಕೊಳ್ತಾ ಇಲ್ವಾ ಆ ಕಡೆ ಭಾಗದಲ್ಲಿ ಏನು ಅಂತ, ಏನ್ ಬೆಳವಣಿಗೆ ಆಗಿದೆ ಈ ಪ್ರಕರಣದಲ್ಲಿ ನೋಡೋದಾದ್ರೆ?
ಹೌದು, ಈ ತರದ ಘಟನೆಗಳು ಆದಂತಹ ಸಂದರ್ಭದಲ್ಲಿ ಬಹಳ ಚರ್ಚೆ ಆಗ್ತದೆ ಮತ್ತು ಪ್ರತಿಭಟನೆಗಳಾಗುವಂಥದ್ದು, ಮನವಿಗಳನ್ನ ಕೊಡುವಂಥದ್ದು, ಮತ್ತೆ ಈ ತರದ ಗೆಳೆತನಗಳನ್ನ ದುರುಪಯೋಗ ಪಡಿಸುವಂತದ್ದು ಮುಂದುವರಿತಲೇ ಇದೆ. Karkala ದಲ್ಲಿ ನಡೆದಿರೋದು ಕೂಡ ಇದೆ. ಕಳೆದ ಕೆಲವಾರು ಸಮಯಗಳಿಂದ ಇಬ್ಬರ ನಡುವೆ ಬಹಳಷ್ಟು ಆತ್ಮೀಯತೆ ಇತ್ತು ಅನ್ನೋದನ್ನ ಇದನ್ನ ಅಲ್ತಾಫ್ ದುರುಪಯೋಗ ಪಡಿಸಿಕೊಂಡು ಆಕೆಯನ್ನ ಕೆಲಸದ ಜಾಗದಿಂದ ಕಾರಿನಲ್ಲಿ ಅಪಹರಣ ಮಾಡಿದ್ದಾನೆ ಅನ್ನುವಂಥದ್ದು. ಆ ನಂತರ ಬಿಯರ್ ಜೊತೆಗೆ ಆಕೆಗೆ ಮತ್ತು ಬರುವಂತಹ ಮದ್ದನ್ನ ಕೊಟ್ಟು ಆಕೆಯ ಜೊತೆ ಲೈಂಗಿಕ ದೌರ್ಜನ್ಯ ನಡೆಸಿದ್ದಾನೆ ಅನ್ನುವಂತಹ ಆರೋಪ Hindu ಮಾಡ್ತಾ ಇರುವಂತದ್ದು. ಜೊತೆಗೆ ಇಬ್ರು ಮೂವರು ಬಂದಿದ್ದಾರೆ ಬಿಯರ್ ಕೊಡೋದಿಕ್ಕೆ, ಅವರು ಕೂಡ ಸಾಮೂಹಿಕವಾಗಿ ಅತ್ಯಾಚಾರ ಎಸಗಿದ್ದಾರೆ. ಈ ಬಗ್ಗೆ ಪೊಲೀಸರು ಸೂಕ್ತ ತನಿಖೆ ಮಾಡಬೇಕು ಮತ್ತು ಎಲ್ಲ ಬಂಧಿಸಬೇಕು ಅನ್ನುವಂತಹ ಒಂದು ಮಾಡಿದ್ರು. Karkala ಠಾಣೆಗೆ ನಿನ್ನೆ ಮನವಿ ಕೊಡ್ಲಿಕ್ಕೂ ಕೂಡ ಬಂದಿದ್ರು, ಜನ ಜಮಾಯಿಸಿದ್ರು. ಈ ಹಿನ್ನೆಲೆಯಲ್ಲಿ ಎಸ್ ಪಿ ಅವರು ರಿಯಾಕ್ಷನ್ ಅನ್ನು ಕೊಟ್ಟಿರುವಂತದ್ದು, ಓರ್ವ ಆರೋಪಿ ಅಲ್ತಾಫ್ನನ್ನು ಈಗಾಗಲೇ ಬಂಧಿಸಿದ್ದೇವೆ ಮತ್ತು ಕೆಎಂಸಿ ಆಸ್ಪತ್ರೆಗೆ ಸಂತ್ರಸ್ತೆಯನ್ನ ಈಗ ದಾಖಲು ಮಾಡಿರುವಂತದ್ದು. ಅಲ್ಲಿ ವೈದ್ಯಕೀಯ ವರದಿಗಳು ಬಂದ ನಂತರ ಉಳಿದ ಆರೋಪಿಗಳನ್ನು ಕೂಡ ವಶಕ್ಕೆ ಪಡೆಯುವಂತದ್ದು ಮತ್ತು ಅವರ ಈಗಾಗಲೇ ಫೋನ್ ಲೊಕೇಶನ್ ಗಳನ್ನ, ಫೋನ್ ಟವರ್ಗಳ ಬಗ್ಗೆ, ಅವರ ಚಲನವಲನಗಳ ಬಗ್ಗೆ ಪೊಲೀಸರು ಈಗಾಗಲೇ ಒಂದು ತಂಡವನ್ನ ರಚಿಸಿದ್ದಾರೆ, ಅವರನ್ನ ಬಂಧನ ಮಾಡಬೇಕು ಅನ್ನುವಂಥದ್ದು. ಅದರ ಜೊತೆಗೆ Karkala ಶಾಸಕ ಸುನಿಲ್ ಕುಮಾರ್ ಈ ಒಟ್ಟು ಘಟನೆಯನ್ನ ಸಮಗ್ರವಾಗಿ ತನಿಖೆ ಮಾಡಬೇಕು ಮತ್ತು ಗ್ಯಾಂಗ್ ರೇಪ್ ನ ಆರೋಪ ಏನಿದೆ Hindu ಸಂಘಟನೆಗಳಿಂದ, ಈ ಬಗ್ಗೆ ಕೂಡ ಸೂಕ್ತ ತನಿಖೆ ಆಗಬೇಕು ಅನ್ನುವಂತ ಮಾಡಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಪೊಲೀಸರು ಒಂದು ತಂಡವನ್ನ ರಚಿಸಿ ನಿನ್ನೆ ಆ ಘಟನೆ ನಡೆದಿದ್ದು, ಒಬ್ಬ ಆರೋಪಿಯನ್ನ ಈಗಾಗಲೇ ಬಂಧಿಸಿರುವಂತದ್ದು, ಇನ್ನುಳಿದ ಇಬ್ಬರ ಬಗ್ಗೆ ಪೊಲೀಸರು ತಲಾಶನ್ನ ಮಾಡ್ತಾ ಇದ್ದಾರೆ. ಅರುಣ್.